ಪಾಯಿಂಟ್ ನಂಬರ್ 7ರಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಪಾಯಿಂಟ್ ನಂಬರ್ 7ರ ಸುತ್ತ ಹಸಿರು ಹೊದಿಕೆಯನ್ನು ಹೊದಿಸಲಾಗಿದೆ. ಪಾಯಿಂಟ್ ನಂಬರ್ 7ರ ಸುತ್ತಲೂ ಕೂಡ ಹಸಿರು ಪರದೆಯನ್ನು ಹಾಕಿ ಯಾರಿಗೂ ಆ ದೃಶ್ಯಗಳು, ಅಗೆಯುವಂಥ ದೃಶ್ಯ, ಉತ್ಖನನದ ದೃಶ್ಯ, ಇಡೀ ಪ್ರೊಸೀಜರ್ಗಳನ್ನು ಯಾರಿಗೂ ಕೂಡ ಕಾಣಿಸದಂತೆ ಹಸಿರು ಪರದೆಗಳನ್ನು ಹಾಕಲಾಗಿದೆ. ಇಂದಿನ ಕಾರ್ಯಾಚರಣೆಯ ಗೌಪ್ಯತೆಯನ್ನು ಕಾಪಾಡಲಿಕ್ಕೆ ಅಧಿಕಾರಿಗಳು ಈ ಕ್ರಮವನ್ನು ವಹಿಸಿದ್ದಾರೆ. ಸುತ್ತಲೂ ಪರದೆ ಹಾಕಿದ್ದಾರೆ, ನಂತರವೇ ಶೋಧ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೊದಲ ಪಾಯಿಂಟ್ ಹಿಂಗಿತ್ತು, ಆ ಪಾಯಿಂಟನ್ನು ಹೇಗೆ ಗುರುತಿಸಿದ್ದಾರೆ ನೋಡ್ತಾ ಇದ್ದೀರಿ. ಆದರೆ ಹೀಗೆ ಪಾಯಿಂಟನ್ನು ಗುರುತು ಮಾಡಿದ್ರಲ್ಲ, ಆ ಜಾಗವನ್ನು ಇದೀಗ ಹಸಿರು ಪರದೆಯಿಂದ ಕವರ್ ಮಾಡಲಾಗಿದೆ. ಈಗ ಕಾರ್ಯ ಆರಂಭ ಆಗಿದೆ, ಶೋಧ ಕಾರ್ಯ. ಯಾರಿಗೂ ಕೂಡ ಮೊಬೈಲ್ ಬಳಕೆ ಮಾಡದಂತೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಲಾಗಿದೆ. ಕೇವಲ ಇಬ್ಬರು ಅಧಿಕಾರಿಗಳಿಗೆ ಮಾತ್ರ ಮೊಬೈಲ್ ಬಳಕೆಗೆ ಅವಕಾಶ ಇದೆ. ಮೊಬೈಲ್ನೊಂದಿಗೆ ಪಾಯಿಂಟ್ 7ಕ್ಕೆ ತೆರಳಲು ಇಬ್ಬರು ಅಧಿಕಾರಿಗಳಿಗೆ ಮಾತ್ರ ಅವಕಾಶ ಇದೆ. ಅದು ಪುತ್ತೂರು ಉಪ ವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್, SIT ತನಿಖಾಧಿಕಾರಿ SP Jitendra Dayama ಅವರಿಗೆ ಅವಕಾಶ ಇದೆ. ಉಳಿದ ಎಲ್ಲರೂ ಕೂಡ ಮೊಬೈಲ್ ಬಿಟ್ಟು ಪಾಯಿಂಟ್ಗೆ ಪ್ರವೇಶ ಮಾಡಬೇಕು. ಇಂದಿನ ಮಾಹಿತಿ ಸೋರಿಕೆಯಾಗದಂತೆ ಎಚ್ಚರವನ್ನು ವಹಿಸಿದ್ದಾರೆ ಅಧಿಕಾರಿಗಳು.